ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು TATA Ace Zip ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
Model two thousand sixteen sir.
Owner ಎಷ್ಟಾಗಿದ್ರಣ್ಣ ಗಾಡಿ?
ಓನರ್ ನಾನು ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇಲ್ಲ, ಮಾಡಿಸ್ಕೋಬೇಕು.
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಎಲ್ಲ ಹಂಗೆ.
ಹಂಗೆ ಕೊಡ್ತೀರಾ?
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಮುಂದೆ ಟೈರ್ ಇದೆ, ಹಿಂದೆ ಹಿಂದೆ ಬಂದು ಹ್ಞೂ ಟಾಟಾ ಜಿಪ್ಪು.
ಜಿಪ್ ಐತೆ? ಟಾಟಾ ಜಿಪ್ ಗಾಡಿ.
ಹಿಂದೆ ಬಂದು ಫ್ಲಾಟ್ ಆಗಿದೆ ಟೈರು, ಎರಡು ಟೈರು.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಇನ್ ಹಾಂ, ಇಂಜಿನ್ ಚೆನ್ನಾಗಿದೆ ಸರ್.
ಇಂಜಿನ್ ಚೆನ್ನಾಗೈತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಗಾಡಿಗೆ?
daily Extra fitting extra fitting ಏನಿಲ್ಲ ಸರ್, ಫೋಟೋ ಅಲ್ಲಿ ಇದೆ ನೋಡಿ ಅದೇ.
ಬಿ ಎಸ್ ತ್ರೀ ಬರುತ್ತಲ್ಲ ಗಾಡಿದು?
ಹೌದು sir, B S three, R C ಅಲ್ಲಿ ಇದೆ ನೋಡಿ.
ಹ್ಞೂ ಹ್ಞೂ ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್?
ಹ್ಞೂ. ಸರ್, ಇದು ಬಂದು ಬ ಮುಳಬಾಗಲ್, ಬೆಂಗಳೂರು ಪಕ್ಕದಾಗೆ.
ಮುಳಬಾಗಿಲು.
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಹಾಂ, ಫೋಟೋ ಅಲ್ಲಿ ಇದೆ, ಟೂ ಒನ್ ಲ್ಯಾಕು ಎಷ್ಟೋ ಇದೆ ಸರ್.
ಹ್ಞೂ ಇಂಜಿನ್ ಕೆಲಸ ಇಂಜಿನ್ ರಿಪೇರಿ ಏನು ಬಂದಿರಲ್ಲ?
ಫೋಟೋದಲ್ಲೇ ಇದೆ. ಇಲ್ಲ ಸರ್, ನಾನು ಡೈಲಿ ಓಡಿಸ್ತಾ ಇದ್ದೀನಿ, ವ್ಯಾಪಾರಕ್ಕೆ ಹೋಗ್ತಾ ಇದ್ದೀನಿ. ಇಂಜಿನ್ ಎಲ್ಲ ಚೆನ್ನಾಗಿದೆ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಏಯ್ಟಿ ತೌಸಂಡ್ ಹೇಳ್ತಾ ಇದ್ದೀನಿ.
ಹ್ಞೂ
ನಿಮ್ಮ ಕಡೆಯಿಂದ ಬಂದರೆ ಏನಾನ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಈಗ ಎಂಬತ್ತು ಸಾವಿರ ಹೇಳ್ತಿದ್ದೀರ?
ಹೌದು ಸರ್.
ಎರಡು ಸಾವಿರದ ಹದಿನಾರ ಮಾಡಲು?
ಹಾಂ, ಹೌದು ಸರ್.
ಹದಿನಾರು. ಓನರು?
ಓನರ್ ನಾನು ಎರಡು ಮೂರನು.
ಹ್ಞೂ ಹ್ಞೂ
ಅದೇನಂದರೆ ಹಂಗೆ ಕೊಡ್ತೀನಿ.
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಐತೆ?
ಹಾಂ, ಲ್ಯಾಪ್ಸ್ ಇದೆ, ಒರಿಜಿನಲ್ ಆರ್ ಸಿ ಇದೆ.
ಹ್ಞೂ ಬಟ್ ಗಾಡಿ ರನ್ನಿಂಗ್ ಕಂಡೀಷನ್ ಚೆನ್ನಾಗೈತೆ?
ಹಾಂ ಹಾಂ, ರನ್ನಿಂಗ್ ಕಂಡೀಷನಲ್ಲಿ ಚೆನ್ನಾಗಿದೆ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಹೆಂಗೋ ಐದು ಸಾವಿರ ಹಂಗೆ ಹಿಂಗೆ ಕೊಡೋಣ ಸರ್. ನಿಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಬಂದರೆ.
ಒಂದು ಐದು ಸಾವಿರ. ಹ್ಞೂ ಓಕೆ ಓಕೆ ನಮ್ಮ
ನಾ ನಾನು ಇಲ್ಲಿ ಬಂದು ಎಂಬತ್ತೈದು ಹೇಳ್ತಾ ಇದ್ದೀನಿ.
ಹ್ಞೂ
ನಿಮಗೆ ಎಂಬತ್ತೈದು ಸರ್. ಹೌದು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು sir, okay sir.
Thank you.